ಇಂದು April 21 ರಾಷ್ಟ್ರೀಯ ನಾಗರಿಕ ಸೇವಾ ದಿನವಾಗಿದೆ. ಇದರ ಇತಿಹಾಸ ಮತ್ತು ಅದರ ಮಹತ್ವವನ್ನು ತಿಳಿಯೋಣ. ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಎಲ್ಲ ನಾಗರಿಕ ಸೇವಕರ ಪ್ರಯತ್ನಗಳನ್ನು ಗುರುತಿಸಲು ಮತ್ತು ಗೌರವ ಸಲ್ಲಿಸಲು ಪ್ರತಿ ವರ್ಷ April 21ರಂದು ನಮ್ಮ ರಾಷ್ಟ್ರವು ರಾಷ್ಟ್ರೀಯ ನಾಗರಿಕ ಸೇವೆಗಳ ದಿನವನ್ನು ಆಚರಿಸುತ್ತದೆ. ಈ ದಿನವು ದೇಶದ ಆಡಳಿತ ಯಂತ್ರವನ್ನು ಸಾಮೂಹಿಕವಾಗಿ ಮತ್ತು ಸಮಾನ ಪ್ರಯತ್ನಗಳೊಂದಿಗೆ ನಡೆಸಲು ಅಧಿಕಾರಿಗಳಿಗೆ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಭಾರತೀಯ ಆಡಳಿತ ಸೇವೆ IAS, ಭಾರತೀಯ ವಿದೇಶಾಂಗ ಸೇವೆ IFS ಮತ್ತು ಅಖಿಲ ಭಾರತ ಸೇವೆಗಳು ಮತ್ತು ಕೇಂದ್ರ ಸೇವೆಗಳ ಗ್ರೂಪ್ ಎ ಮತ್ತು ಬಿ ಭಾರತೀಯ ನಾಗರಿಕ ಸೇವೆಗಳ ಅಡಿಯಲ್ಲಿ ಬರುತ್ತವೆ. ರಾಷ್ಟ್ರೀಯ ನಾಗರಿಕ ಸೇವಾ ದಿನ 2025. ಇದರ ಇತಿಹಾಸವೆಂದರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು 1947ರಲ್ಲಿ ಮೊದಲ ಬ್ಯಾಚ್ IAS ಪ್ರೊಬೇಷನರಿಗಳನ್ನು ಉದ್ದೇಶಿಸಿ ಭಾಷಣ ಮಾಡಿದಾಗ ಅವರನ್ನು ಭಾರತದ ಉಕ್ಕಿನ ಚೌಕಟ್ಟು ಎಂದು ಸಂಬೋಧಿಸಿದರು ಮತ್ತು ರಾಷ್ಟ್ರದ ರಚನೆ ಮತ್ತು ಅಭಿವೃದ್ಧಿಯಲ್ಲಿ ಅವರ ಪ್ರಮುಖ ಪಾತ್ರವನ್ನು ವಿವರಿಸಿದರು. ಈ ಐತಿಹಾಸಿಕ ಭಾಷಣವು April 21, 1947ರಂದು ನವದೆಹಲಿಯ ಮೆಟ್ಕಾಫ್ ಹೌಸ್ನಲ್ಲಿ ನಡೆಯಿತು. ಈ ಅಪ್ರತಿಮ ಘಟನೆ ಮತ್ತು ನಾಗರಿಕ ಸೇವಕರ ಕಠಿಣ ಪರಿಶ್ರಮದ ನೆನಪಿಗಾಗಿ ರಾಷ್ಟ್ರೀಯ ನಾಗರಿಕ ಸೇವಾ ದಿನವನ್ನು ಮೊದಲು April 21, 2006ರಂದು ನವದೆಹಲಿಯಲ್ಲಿ ಆಚರಿಸಲಾಯಿತು ಮತ್ತು ಅಂದಿನಿಂದ April 21ನ್ನು ರಾಷ್ಟ್ರೀಯ ನಾಗರಿಕ ಸೇವೆಗಳ ದಿನವಾಗಿ ಆಚರಿಸಲಾಗುತ್ತದೆ. ಇದರ ಮಹತ್ವವೆಂದರೆ, ನಮ್ಮ ರಾಷ್ಟ್ರವನ್ನು ಉತ್ತಮವಾಗಿ ರೂಪಿಸುವಲ್ಲಿ ಮತ್ತು ಅಭಿವೃದ್ಧಿಪಡಿಸುವಲ್ಲಿ ನಾಗರಿಕ ಸೇವಕರ ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಪ್ರಯತ್ನಗಳನ್ನು ಗುರುತಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಈ ದಿನದ ಸಂದರ್ಭದಲ್ಲಿ ದೇಶದಾದ್ಯಂತ ವಿವಿಧ ಕ್ಷೇತ್ರಗಳ ನಾಗರಿಕ ಸೇವಕರು ಕಾರ್ಮಿಕರ ವರ್ಷವಿಡೀ ಪ್ರಯತ್ನಗಳನ್ನು ಆಚರಿಸಲು ಒಟ್ಟುಗೂಡುತ್ತಾರೆ. ಈ ದಿನದಂದು ಆದ್ಯತೆಯ ಕಾರ್ಯಕ್ರಮಗಳ ಅನುಷ್ಠಾನವಾಗಿ ಅನುಷ್ಠಾನ ಘಟಕಗಳಿಗೆ ಸಾರ್ವಜನಿಕ ಆಡಳಿತದಲ್ಲಿ ಶ್ರೇಷ್ಠತೆ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಈ ದಿನದ ಕೆಲವು ಮುಖ್ಯ ಉದ್ದೇಶಗಳೆಂದರೆ, ಅಧಿಕಾರಿಗಳ ಕಠಿಣ ಪರಿಶ್ರಮವನ್ನು ಪ್ರೇರೇಪಿಸುವುದು ಮತ್ತು ಶ್ಲಾಘಿಸುವುದು, ವಿವಿಧ ಇಲಾಖೆಗಳ ವರ್ಷವಿಡೀ ಕೆಲಸವನ್ನು ಮೌಲ್ಯಮಾಪನ ಮಾಡುವುದು ಮತ್ತು ಮೌಲ್ಯಮಾಪನ ಮಾಡುವುದು, ಅಧಿಕಾರಿಗಳನ್ನು ಸನ್ಮಾನಿಸುವುದಾಗಿದೆ.